Hi friends, welcome back to my YouTube channel. ಇವತ್ತು ನಮ್ಮ ಪ್ರಜ್ಞಾ ಮೇಡಮ್ ಅವರು ಒಂದು ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದಾರೆ. ಏನು ಪ್ರಜ್ಞಾ ಸ್ಪೆಷಲ್ ಇವತ್ತು?
ಮಾವಿನ ಹಣ್ಣಿನ ಗೊಜ್ಜು.
ಯಾವ ಮಾವಿನ ಹಣ್ಣಿನ ಗೊಜ್ಜು?
ಅದು ಯಾವ ಮಾವಿನ ಹಣ್ಣು ಅಂತ ನಂಗೆ ಗೊತ್ತಿಲ್ಲ.
ಕಾಡು ಮಾವು.
ಕಾಡು ಮಾವ.
ಅಂದರೆ ಕಾಡು ಮಾವು ಅಂತಾರೆ.
ಆದರೆ ಒಂದು ವಿಷಯ ಗೊತ್ತಾ ಶೈ, ನಮ್ಮೂರಲ್ಲಿ ಫ್ರೀಯಾಗಿ ಸಿಗುತ್ತೆ.
ಹ್ಞೂ ಹ್ಞೂ ಇಲ್ಲಿ
ಬೆಂಗಳೂರಲ್ಲಿ ಕೆ ಜಿಗೆ ಮುನ್ನೂರು ರೂಪಾಯಿ.
ಏನು ಮಾಡೋಣ ಹೇಳು, ನಾವು ಪಕ್ಕ ಹಳ್ಳಿಯವರಾದರೂ ಇಲ್ಲಿ ಬಂದು ದುಡ್ಡು ಕೊಟ್ಟು ಎಲ್ಲ ತಿನ್ನೋದಲ್ಲ.
ಈರುಳ್ಳಿ ವಿಷಯ ಅಂದರೆ ಸಣ್ಣ ಹೆಚ್ಚಬೇಕು, ಅಷ್ಟು ಪೇಷನ್ಸ್ ಇಲ್ಲ ನನಗೆ ಇವಾಗ. ಇದು ದೊಡ್ಡ ಈರುಳ್ಳಿಯನ್ನು ಹಾಕುತ್ತಿರುವೆ.
ಇದು ತೊಳಿಬೇಕಾ ಮಾವಿನ ಹಣ್ಣು?
ಹ್ಞೂ, ತೊಳೆದ್ಮೇಲೆ
ಎಷ್ಟು ಚಿಕ್ಕ ಚಿಕ್ಕ ಮಾವಿನ ಹಣ್ಣು ನೋಡಿ ಗೈಸ್.
ನಾವು ಅದಕ್ಕೆ ಏನೋ ಅಂತೀವಿ, ಹಾಟ್ ಮಾವ, ಸಿಹಿ ಮಾವ.
ಆ್ಯಕ್ಚುಲಿ ಅದೊಂದು ಸ್ವಲ್ಪ ಹುಳಿ ಇರುತ್ತೆ ಅನ್ಸುತ್ತಲ್ಲ, ಇಲ್ಲ ಸೇಮ್ ಟೇಸ್ಟಾ?
ಹ್ಞೂ, ಸೇಮ್ ಸೇಮ್. ಇದೊಂಚೂರು ಹುಳಿನೇ ಇದೆ, ನಮ್ಗೆ ಗೊತ್ತಾಗ್ತಿಲ್ಲ.
ಮೂ ಇದು ಮೂರೇ ಇರೋದು ಸಾಕತ್ತಾ?
ಯಾಕಂದರೆ ಸಾಕು, ನಾವೇನು ನಾಲ್ಕು ಜನ ಇದ್ದೀವ, ಮೂರೇ ಜನ.
ಈಗ ಇದನ್ನು ವಾಶ್ ಮಾಡಬೇಕಾ?
ಹಾಂ, ಇದರಲ್ಲಿ
ಓಕೆ, ಒಂದು ನಿಮಿಷ ಅದು ನೋಡಿ ನೋಡ್ಬಿಡ್ತೇನೆ, ಅಲ್ಲ ತೋರಿಸ್ಬಿಡ್ತೇನೆ. ಸೊ ಇಷ್ಟೇ ರೆಡಿ ಮಾಡ್ಕೊಂಡಿದ್ದಾಳೆ. ಇದನ್ನು ಅಲ್ಲೇ ಅಡುಗೆ ಮಾಡೋಕ್ಕೆ ಮುಂಚೆ ಏನು ಮಾಡೋದು ಪ್ರಜ್ಞಾ? ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಕಿವುಚ್ಬಿಟ್ಟು ಅಡುಗೆ ಮಾಡೋದು ಅಷ್ಟೇ ತಾನೇ?
ಹ್ಞೂ ಅಷ್ಟೇ.
ಓಕೆ, ನೋಡೋಣ ಹೆಂಗೆ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಸ್ವಲ್ಪ ಎಣ್ಣೆ ಹಾಕೋಬೇಕಲ್ವಾ?
ಹ್ಞೂ,
ಓಕೆ
ಜಸ್ಟ್ ಬೇಯೋಕ್ಕಷ್ಟೆ.
ಓಕೆ, ಅಂದರೆ ಈರುಳ್ಳಿ ಬೇಯಬೇಕಲ್ಲ ಅದಕ್ಕೋಸ್ಕರ.
ಹ್ಞೂ, ಡನ್.
ಹ್ಞೂ ಫ್ರೆಂಡ್ಸ್, ನಿಮ್ಮನೇಲಿ ಫಸ್ಟ್ ಒಗ್ಗರಣೆಗೆ ಸಾಸಿವೆ ಹಾಕ್ತಾರಾ, ಫಸ್ಟ್ ಬೆಳ್ಳುಳ್ಳಿ ಹಾಕ್ತಾರಾ?
ನಾನು ಉಲ್ಟಾ ಮಾಡಿದ್ದೀನಿ, ಸಾರಿ,
It's okay,
ಒಬ್ಬಟ್ಟು ಮಾಡಿ ಮರ್ತೋಗ್ಬಿಡ್ತು.
that is called Prajna's ಅಡುಗೆ.
ಹ್ಞೂ,
ಪ್ರಜ್ಞಾಸ್ ಕುಕ್ಕಿಂಗ್ ಚಾನಲ್ ಅಂತ ಓಪನ್ ಮಾಡ್ಬೋದು.
ಆಮೇಲೆ ಯಾರೂ ಅದನ್ನ ನೋಡೋದೇ ಇಲ್ಲ, ಯಾರೂ ಕಾಲ್ ಮಾಡಿ, ಯಾಕೆಂದರೆ ನಾನು ಉಲ್ಟ.
ಇಲ್ಲ ಪ್ರಜ್ಞಾ, ಹಿಂಗೆ ಮಾಡಿದರೆ ಜಾಸ್ತಿ ಫಾಲೋವರ್ಸ್ ಆಗ್ತಾರೆ.
ಹೌದು, ನಮಗೆ ಫಾಲೋವರ್ಸ್
ಹಾಂ,
ವ್ಲಾಗ್ ಮಾಡ್ತೀರಾ ಬೇಕು
ಇದಕ್ಕೆ ಇದಾಕ್ಬಾರ್ದಾ? ಏನೋ ಹಸಿಮೆಣ್ಸಿಕಾಯಿ ಹಾಕ್ಬಾರ್ದಾ?
ಹಾಕ್ತಾರೆ, ಬಟ್
ಹ್ಞೂ
ಇದನ್ನು ಹಾಕ್ತಾರೆ ಒಗ್ಗರಣೆಗೆ.
ಹಾಂ,
ಚಾನಲ್ ಏನು?
Style From Soul Kannada ಅಂತ ಇದೆ. Style from soul Kannada.
Okay,
ಹ್ಞೂ.
ಅವ್ರನ್ನೆಲ್ಲ ಸಬ್ಸ್ಕ್ರೈಬರ್ ಮಾಡಬೇಕು.
ಓ, ಆ ಥರ ಯಾರು ನೋಡಲ್ಲ ಮಾಡಿದ್ರೆ, ಸುಮ್ಮನೆ ಅದು ವೇಸ್ಟ್ ಆಗುತ್ತೆ.
ವಾ,
ಅಂದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿದರೆ ಪರವಾಗಿಲ್ಲ, ನೋಡಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಅಲ್ವಾ ಅದು.
ಅಲ್ವಾ ಮಾಡ್ತಾರಲ್ಲ.
ಪಾರ್ಟ್
ಇದಾಗಲ್ಲ, ಹಿಂಗೆ ಓಪನ್ ಮಾಡ್ತೀನಿ. ಇದ್ರದ್ದು ಒಂಚೂರು ಹಿಂಗೆ ತೆಗೆದ್ಬಿಟ್ಟು ಹೀಗೆ ಓಪನ್ ಮಾಡಿದ್ರೆ
ವಾ, ಎಮ್ಮಿ ಎಮ್ಮಿ ಕಾಣಿಸ್ತದೆ.
ಹೀಗೆ ಬರುತ್ತೆ. ಮೂರು ದಿನದಿಂದ ಅಲ್ಲಿ ಎಲ್ಲಿ ಪೂಜೆ ಮಾಡ್ತಾ ಇದ್ದಾರೆ?
ಹೌದಲ್ಲ,
ಹಾಂ, ಏನಾದರೂ ಫಂಕ್ಷನಾ?
ಏನೋ ಇದೆ ಅನ್ಕೊಂತೀನಿ. ಸಿಪ್ಪೆನೂ ಹಾಕ್ತಾರಾ?
ಹಾಂ ಹಾಂ, ಸಿಪ್ಪೆ ತೊಳೆದ್ರೆ ನೀರು ಬರುತ್ತಲ್ಲ, ಅದನ್ನು ಒಂಚೂರು ಬಾಯ್ಲ್ ಆಗಲಿ, ಇನ್ನೊಂಚೂರು ಚೂರು ಸಾಕು, ಚೂರು ಅಷ್ಟು ಅಷ್ಟೇ.
ಹ್ಞೂ ಹ್ಞೂ ಹ್ಞೂ. ಚೂಚು ಪ್ರಜ್ಞಾ, ಸಾಕಷ್ಟೇ.
ಸಾಕು ಸಾಕು ಸಾಕು, ಅದು ಬೇಯಷ್ಟೊತ್ತಿಗೆ ಬಿಡುತ್ತೆ ಬಿಡು.
ಹ್ಞೂ, ಕಡಿಮೆ ಕೊಡು ಪೂರ್ತಿ.
ಒಂದು ನಿಮಿಷ ಬರದೇ ಇರೋ.
ಹ್ಞೂ ಹಾಂ, ಇದು ಸಿಪ್ಪೆಗೆ ನೀರು ಹಾಕ್ಬಿಟ್ಟು ಅದರಲ್ಲಿರೋ ರಸನೆಲ್ಲ ಹಿಂಗೆ ಇದು ಮಾಡ್ಕೋಬೇಕಲ್ವಾ?
ಹಾಕಿದ್ರೂ ಹಾಕ್ಬೋದು, ಇಲ್ಲ ಅಂದರೆ
ಕೆಲವರೆಲ್ಲ ಹಾಕ್ತಾರೆ ಅನ್ಸುತ್ತಲ್ಲ, ಅಂದರೆ ಒಗ್ಗರಣೆ ಹಾಕದೆ ಹಂಗೆ ಮಾಡ್ತಾರಲ್ಲ ಪ್ರಜ್ಞಾ, ಅದಕ್ಕೆಲ್ಲ ಸಿಪ್ಪೆನೂ ಹಾಕ್ತಾರೆ ತಾನೇ?
ಹ್ಞೂ ಹ್ಞೂ ಹಾಕ್ತಾರೆ ಅನ್ಸುತ್ತೆ, ಬಟ್ ನಾನು ಸಾಕಲ್ಲ ಸರ್?
ಹ್ಞೂ ಹ್ಞೂ
ಇನ್ನೊಂದು ತೊಳಿಬೇಕಾ? ಅದನ್ನ ನಿನ್ನ ಯೂಟ್ಯೂಬ್ ಚಾನಲ್ಗೆ ಹೆಸರಿಡು ಬೇರೆ ಏನಾದರೂ, mixed YouTube channel.
ಹ್ಞೂ. ಏನು Mixed YouTube channel.
Cooking ಇದೆ, ಡ್ಯಾನ್ಸ್ ವಿಡಿಯೋಸ್ ಇದೆ, ಮೇಕಪ್ ವಿಡಿಯೋಸ್ ಇದೆ.
ಹ್ಞೂ ಹಾಂ, ಹೌದಲ್ಲ, ಸ್ಟೈಲ್ ಅಂದರೆ ಬರೀ ಮೇಕಪ್ಗೆ ಮಾತ್ರ ಆಯಿತು ಬಿಡು.
ಹ್ಞೂ,
ಒಳ್ಳೆ ಹೆಸರು ನೋಡೋಣ ಸ್ವಲ್ಪ.
ಇದು ಬಾಯ್ಲ್ ಆಗಲಿ ಈಗ. ಬೇಕಾದರೆ ನಾವು ನೀರು ಬೇಕಾದರೆ ನೀರು ಹಾಕ್ಕೋಬೋದು, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ, ಎಷ್ಟೊತ್ತು ಕುದಿಸ್ಬೇಕಿದು?
ಅದೊಂಚೂರು ಬೇಯಲಿ ಒಂದು ಐದು ನಿಮಿಷ.
ಹ್ಞೂ, ಯಮ್ಮಿ ಯಮ್ಮಿ ಆಗಿದೆ ನೋಡೋದಕ್ಕೆ. ಉಪ್ಪಾಕಲ್ವಾ?
ಹಾಕ್ತೀನಿ ಹಾಕ್ತೀನಿ ಈಗ
ಹ್ಞೂ ಹ್ಞೂ ಹ್ಞೂ.
ಹಾಕ್ಲಾ ಇಷ್ಟು?
ಈಗ ಟೇಸ್ಟ್ ನೋಡ್ಬಿಟ್ಟು ಹಾಕೋದು.
ಯಾಕಂದರೆ ಹುಳಿ ಇದೆಯಲ್ವಾ, ಏನು.
ಹ್ಞೂ
ಚೆನ್ನಾಗಿ ಬೆಂದರೆ ಇದರಲ್ಲಿರೋದೆಲ್ಲ ಬಿಟ್ಕೊಳತ್ತೆ.
ಹ್ಞೂ
ಇದಕ್ಕೆ ಏನಂತಾರೆ ಚ
ಚೂರು ಕಡಿಮೆನೇ ಇಡು ಅನ್ಸುತ್ತೆ.
ಚೂರು ಕಡಿಮೆ ಮಾಡಬೇಕಾ?
ಹ್ಞೂ ಅಂದರೆ ಅದು ತಪ್ಪಲಿಂದ ಹೊರಗಡೆ ಬರ್ತಾ. ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿ ಫ್ರೆಂಡ್ಸ್.
ಮಾಡ್ತಾರಲ್ವಾ?
ಹ್ಞೂ ಹ್ಞೂ
ಹಾಂ, ಇದಕ್ಕೆ ಮಾವಿನ ಹಣ್ಣಿಗೆ ಇದು ಅಂತ ಹೇಳು, ಖಾರದ ಪುಡಿ, ಉಪ್ಪು ಎಲ್ಲ ಹಾಕಿ ಕಲಸಿಡ್ತಾರೆ.
ಹ್ಞೂ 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 ಹ್ಞೂ
ಕಲಸಿಟ್ಟು ಮ್ಯಾರಿನೇಟ್ ಥರ ಕಲಸಿಟ್ಬಿಟ್ಟು ಆಮೇಲೆ ಅದಕ್ಕೆ ಒಗ್ಗರಣೆ ಹಾಕ್ತಾರೆ.
ಹ್ಞೂ
ಅವಾಗ ನೀರು ಬಿಟ್ಕೊಂಡಿರುತ್ತೆ.
ಹ್ಞೂ ಹ್ಞೂ ಓಕೆ ಓಕೆ.
ಮದ್ ಇವಾಗ ಮನೇಲೆಲ್ಲ ಹೆಂಗೆ ಹೇಳು, ಬೆಳಗ್ಗೆ ಮಾಡಿಬಿಟ್ಟು ಮಧ್ಯಾಹ್ನ ಹಂಗೆ ಬೆಳಗ್ಗೆ ತ ಸಾಕಲ್ಲ.
ಸಾಕು ಅನ್ಸುತ್ತೆ ನಂಗೆ. ಮೆಣಸಿನ್ಕಾಯಿ ಹಾಕಿದೆಯಲ್ಲ,
ಇವಾಗ ನೀನು ಟೇಸ್ಟ್ ನೋಡೋದು ನಾವು
ಎಷ್ಟು ಸಕ್ಕತ್ತಾಗಿ ಕಾಣಿಸ್ತಿದೆ ಗೊತ್ತಾ ಪ್ರಜ್ಞೆ? ತೋರಿಸು.
ಒಂದು ಪಿಕ್ ತಕೋ ಹಂಗೆ.